ಕಲಿಯುಗ ಕಾಲಚಕ್ರದಲ್ಲಿ ಬರುವ ಕೊನೆಯುಗವೇ ಈ ಕಲಿಯುಗ. ಇದರ ಬಗ್ಗೆ ಕಲ್ಕಿ ಪುರಾಣದಲ್ಲಿ ತುಂಬಾ ವಿವರವಾಗಿ ಹೇಳಲಾಗಿದೆ. ಕಲಿಯುಗ ರಾಕ್ಷಸನಾಗಿರುವ ಕಲಿ ಪ್ರಪಂಚದಲ್ಲಿ ನಡೀತಾ ಇರುವ ಎಲ್ಲಾ ಅಧರ್ಮಗಳಿಗೆ, ಕೆಟ್ಟ ಕರ್ಮಗಳಿಗೆ ಕಾರಣ ಎಂದು ನಂಬಲಾಗುತ್ತೆ. ಕಲಿಯ ಕಾರಣದಿಂದಲೇ ಮಾನವ ಜಾತಿ ನೈತಿಕತೆ ಇಲ್ಲದೆ ಮಾನವೀಯತೆಯನ್ನ ಮರೆತು ಹೋಗ್ತಾರೆ ಎಂದು ಹೇಳ್ತಾ ಇರ್ತಾರೆ. ಹಾಗಾದ್ರೆ ನಿಜಕ್ಕೂ ಯಾರು ಈ ಕಲಿ, ಎಲ್ಲಿಂದ ಬಂದಿದ್ದಾನೆ? ಕ್ಷೀರ ಸಾಗರವನ್ನ ಅಮೃತಕ್ಕಾಗಿ ದೇವತೆಗಳು ಮತ್ತು ರಾಕ್ಷಸರು ಸೇರಿ ಮಂಥನ ಮಾಡಿದಾಗ ರಾಕ್ಷಸರಿಗೆ ಅಮೃತ ಸಿಗದ ಹಾಗೆ ಮಾಡುವ ಸಲುವಾಗಿ ಶ್ರೀ ಮಹಾವಿಷ್ಣು ಮೋಹಿನಿ ಅವತಾರವನ್ನ ಧರಿಸ್ತಾನೆ. ಈ ಕ್ರಮದಲ್ಲಿ ರಾಹುವಿನ ತಲೆಯನ್ನ ಕತ್ತರಿಸಿ ಬಿಡ್ತಾನೆ. ಅಷ್ಟೇ ಅಲ್ಲ, ಮಹಾವಿಷ್ಣು ಆ ಸಮಯದಲ್ಲಿ ಬಹಳಷ್ಟು ಜನ ರಾಕ್ಷಸರನ್ನ ಸಾಯಿಸಿ ಬಿಡ್ತಾನೆ. ಆದ್ರೆ ಈ ಕಲಿ ಮಾತ್ರ ತಪ್ಪಿಸಿಕೊಳ್ತಾನೆ. ಕಲಿಗೆ ಒಂದು ಶಕ್ತಿ ಇದೆ. ಅದೇನಂದ್ರೆ ಕಲಿ ಯಾರ ಮನಸ್ಸಿನೊಳಗಾದ್ರೂ ಪ್ರವೇಶಿಸಿ ಯಾರಿಗೂ ಕಾಣದ ಹಾಗೆ ಬಚ್ಚಿಟ್ಟುಕೊಳ್ಳುವುದು. ಈ ರೀತಿ ಆ ದಿನ ಮಹಾವಿಷ್ಣುವಿನ ಕೈಯಿಂದ ಹತನಾಗದೆ ತಪ್ಪಿಸಿಕೊಳ್ತಾನೆ ಈ ಕಲಿ. ಅಷ್ಟೇ ಅಲ್ಲ, ಬ್ರಹ್ಮದೇವರಿಗೆ ಮತ್ತು ಕಲಿಗೂ ಕೂಡ ಸಂಬಂಧವಿದೆ. ಕಲಿಯ ತಂದೆ ತಾಯಿಯರು ಕ್ರೋಧ ಮತ್ತು ಹಿಂಸಾ ಮತ್ತು ಡಂಬ ಮತ್ತು ಮಾಯರಿಗೆ ಮೊಮ್ಮಗ. ಅದೇ ರೀತಿ ಅಧರ್ಮ ಮತ್ತು ಮಿಥ್ಯರಿಗೆ ಮರಿಮೊಮ್ಮಗ. ಸೊ ಈ ಅಧರ್ಮ ಸಾಕ್ಷಾತ್ ಬ್ರಹ್ಮದೇವರ ಮಗ. ಸೊ ಈ ರೀತಿ ಕಲಿ ಸಾಕ್ಷಾತ್ ಬ್ರಹ್ಮದೇವರಿಗೆ ಮರಿಮೊಮ್ಮಗನಾಗ್ತಾನೆ. ಕಲಿಯ ಹೆಂಡತಿ ದರಿದ್ರ ದೇವತೆ. ಈಕೆ ವಿಷ್ಣುಮೂರ್ತಿಯ ಹೆಂಡತಿಯಾಗಿರುವ ಲಕ್ಷ್ಮೀ ದೇವಿಯ ಸೋದರಿ. ಕಲಿಯುಗದಲ್ಲಿ ವಿಷ್ಣು ಕಲ್ಕಿ ಅವತಾರದಲ್ಲಿ ಜನಿಸಿ ಕಲಿಯನ್ನ ಸಾಯಿಸಿ ಧರ್ಮವನ್ನ ಸ್ಥಾಪಿಸ್ತಾನೆ ಎಂದು ಹೇಳಲಾಗುತ್ತೆ. ಇದರಿಂದ ಕಲಿ ಮೊದಲಿನಿಂದಲೂ ಇದ್ದಾನೆ ಎಂದು, ಆತ ತನ್ನ ಸಮಯಕ್ಕಾಗಿ ಕಾದಿದ್ದಾನೆ ಎಂದು ಅರ್ಥವಾಗುತ್ತೆ. ಸೊ ಕಲಿಯುಗ ಪ್ರಾರಂಭದಲ್ಲಿ ಖಗೋಳ ವಿಚಿತ್ರವೊಂದು ನಡೆದಿದೆ. ಸೂರ್ಯ ಚಂದ್ರರ ಜೊತೆಗೆ ಬುಧ, ಶುಕ್ರ, ಮಂಗಳ, ಗುರು, ಭೂಮಿ, ಶನಿ ಗ್ರಹಗಳು ಒಂದೇ ಸರಳ ರೇಖೆಯಲ್ಲಿ ಬರುತ್ತವೆ. ಇದರಿಂದ ಪ್ರಾಚೀನ ಭಾರತ ದೇಶದಲ್ಲಿರುವ ಆರ್ಯಭಟ ಆತನಿಗಿರುವ ಖಗೋಳ ಜ್ಞಾನದಿಂದ ಲೆಕ್ಕ ಹಾಕಿ ಕಲಿಯುಗ ಸರಿಸುಮಾರು ಕ್ರಿಸ್ತಪೂರ್ವ ಮೂರ್ ಸಾವಿರದ ನೂರ ಎರಡರಲ್ಲಿ ಪ್ರಾರಂಭವಾಗಿರುವ ಹಾಗೆ ಹೇಳಿದ್ದಾರೆ. ಕಲಿಯುಗ ಪ್ರಾರಂಭಕ್ಕೂ ಮುಂಚೆ ಶ್ರೀಕೃಷ್ಣ ಈ ಭೂಮಿಯನ್ನ ಬಿಟ್ಟು ವೈಕುಂಠಕ್ಕೆ ಹೋಗಿದ್ದಾನೆ ಎಂದು ಪುರಾಣಗಳು ಹೇಳ್ತಾ ಇವೆ. ಪರೀಕ್ಷಿತನನ್ನ ಮಹಾರಾಜನಾಗಿ ಮಾಡಿ ಪಾಂಡವರು ತಮ್ಮ ಹೆಂಡತಿಯಾದ ದ್ರೌಪದಿಯ ಜೊತೆ ಸೇರಿ ಹಿಮಾಲಯಗಳಿಗೆ ಹೋಗಿ ಅಲ್ಲಿಂದ ಪುಣ್ಯಲೋಕಗಳಿಗೆ ಹೋಗಿ ಬಿಡ್ತಾರೆ. ನಂತರ ಪರೀಕ್ಷಿತ ಭೂಮಿಯ ಮೇಲೆ ಧರ್ಮಬದ್ಧವಾದ ಆಳ್ವಿಕೆಯನ್ನ ಮುಂದುವರಿಸ್ತಾ ಇರ್ತಾನೆ. ಒಂದು ದಿನ ಧರ್ಮ ಒಂದು ಎತ್ತಿನ ರೂಪದಲ್ಲಿ ಸರಸ್ವತಿ ನದಿ ತೀರದಲ್ಲಿ ಗೋವಿನ ರೂಪದಲ್ಲಿರುವ ಭೂಮಿಯ ಹತ್ರ ಹೋಗುತ್ತೆ. ಆ ಸಮಯದಲ್ಲಿ ಹಸುವಿನ ಕಣ್ಣಲ್ಲಿ ನೀರನ್ನು ನೋಡಿದ ಧರ್ಮ ಆ ಕಣ್ಣೀರಿಗೆ ಕಾರಣ ಏನು ಎಂದು ಕೇಳುತ್ತೆ. ಶ್ರೀಕೃಷ್ಣ ಇರೋವರೆಗೆ ಭೂಮಿ ಸಂತೋಷವಾಗಿತ್ತು ಎಂದು, ಈಗ ಶ್ರೀಕೃಷ್ಣ ಹೋದ ನಂತರ ಆ ಭಾಗ್ಯವೆಲ್ಲ ಹೋಗಿಬಿಟ್ಟಿದೆ ಎಂದು ಭೂಮಾತೆ ದುಃಖದಲ್ಲಿ ಹೇಳ್ತಾ ಇರುವಾಗ ಕಲಿ ಅಲ್ಲಿಗೆ ಬರ್ತಾನೆ. ಸೊ ಇವರಿಬ್ಬರ ಸಂಭಾಷಣೆಯನ್ನ ಕೇಳಿದ ಕಲಿ ಕೋಪಗೊಂಡು ಆ ಎರಡು ಹಸುಗಳನ್ನ ಹಿಂಸಿಸಲು ಶುರು ಮಾಡ್ತಾನೆ. ಇದರಿಂದ ಆ ಕಡೆಯಿಂದ ಹೋಗ್ತಾ ಇರುವ ಪರೀಕ್ಷಿತ ಇದನ್ನ ನೋಡ್ತಾನೆ. ನೋಡಿದ ತಕ್ಷಣ ಆ ಹಸು ಮತ್ತು ಎತ್ತಿನ ರೂಪದಲ್ಲಿರುವುದು ಯಾರು ಎಂಬುದು ತಿಳಿದುಕೊಳ್ತಾನೆ. ಸತ್ಯಯುಗದಲ್ಲಿ ಧರ್ಮ, ಪವಿತ್ರತೆ, ದಯೆ, ಸತ್ಯ ಮತ್ತು ಪ್ರೇಮ ಎಂಬ ನಾಲ್ಕು ಪಾದಗಳ ಮೇಲೆ ನಡೆದಿದೆ. ಈ ರೀತಿ ತ್ರೇತಾಯುಗದಲ್ಲಿ ಮೂರು ಮತ್ತು ದ್ವಾಪರ ಯುಗದಲ್ಲಿ ಎರಡು ಕಾಲುಗಳ ಮೇಲೆ ನಡೀತಾ ಇತ್ತು. ಸೊ ಕಲಿಯುಗದಲ್ಲಿರುವ ಆ ಎರಡು ಕಾಲುಗಳನ್ನು ಕೂಡ ಅಸತ್ಯ ಎಂಬ ಆಯುಧದಿಂದ ತೊಲಗಿಸಬೇಕು ಎಂದು ಕಲಿ ಪ್ರಯತ್ನ ಮಾಡ್ತಾನೆ. ಶ್ರೀಕೃಷ್ಣನ ಮರಣದ ನಂತರ ಭೂಮಿಯನ್ನ ತನ್ನ ಅಧೀನಕ್ಕೆ ಪಡೆದ ಕಲಿ ಇಲ್ಲಿ ಧರ್ಮವನ್ನ ನಾಶ ಮಾಡೋಕೆ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾನೆ. ಸೊ ಕಲಿಯ ಈ ಕ್ರೂರತ್ವವನ್ನು ಸಹಿಸದ ಪರೀಕ್ಷಿತ ಕಲಿಯ ಮೇಲೆ ಕತ್ತಿಯನ್ನ ಎತ್ತಿ ಸಾಯಿಸೋಕೆ ಮುಂದಾಗ್ತಾನೆ. ಇದರಿಂದ ಭಯಪಟ್ಟ ಕಲಿ ಆ ಯುದ್ಧದಲ್ಲಿ ಪರೀಕ್ಷಿತನ ಶರಣು ಕೋರ್ತಾನೆ. ಇದರಿಂದ ಪರೀಕ್ಷಿತ ಕಲಿಯನ್ನ ತನ್ನ ರಾಜ್ಯದಿಂದ ಹೋಗಿಬಿಡು ಎಂದು, ಯಾವತ್ತೂ ಮತ್ತೆ ಹಿಂತಿರುಗಿ ಬರಬೇಡ ಎಂದು ಆಜ್ಞಾಪಿಸ್ತಾನೆ. ಇದಕ್ಕೆ ಕಲಿ ಆತ ಇರೋಕೆ ಜಾಗ ಬೇಕು ಎಂದು ಬೇಡಿಕೊಳ್ತಾನೆ. ಇದರಿಂದ ಯೋಚನೆ ಮಾಡಿದ ಪರೀಕ್ಷಿತ ಅಸತ್ಯ, ಅಧರ್ಮ, ಮದ್ಯಪಾನ, ಸ್ತ್ರೀಯರ ಮೇಲೆ ಆಸೆ ಯಾವ ಜಾಗದಲ್ಲಿರ್ತಾವೋ ಅಲ್ಲಿ ನೀನು ಹೋಗಿ ಜೀವಿಸು ಎಂದು ವರವನ್ನ ಕೊಡ್ತಾನೆ. ಆದ್ರೆ ಆ ಜಾಗ ಸರಿ ಹೋಗಲ್ಲ, ನನಗೆ ಇನ್ನೊಂದು ಜಾಗವನ್ನು ಕೂಡ ತೋರಿಸಿ ಎಂದು ಕೋರಿಕೊಂಡ ಕಲಿಗೆ ಪರೀಕ್ಷಿತ ಬಂಗಾರವನ್ನ ತೋರಿಸ್ತಾನೆ. ಇನ್ನು ಮುಂದೆ ಆ ನಾಲ್ಕು ಜಾಗಗಳ ಜೊತೆಗೆ ಬಂಗಾರದಲ್ಲೂ ಕೂಡ ವಾಸಿಸಬಹುದು ಎಂದು ಹೇಳ್ತಾನೆ. ಇದರಿಂದ ಮರುಕ್ಷಣವೇ ಅಲ್ಲಿಂದ ಮಾಯವಾಗಿರುವ ಕಲಿ ಅದೃಶ್ಯ ರೂಪದಲ್ಲಿ ಬಂದು ಪರೀಕ್ಷಿತನ ತಲೆಯ ಮೇಲಿರುವ ಬಂಗಾರದ ಕಿರೀಟದಲ್ಲಿ ವಾಸಿಸಲು ಶುರು ಮಾಡ್ತಾನೆ. ಸ್ವಲ್ಪ ಕಾಲದ ನಂತರ ಒಬ್ಬ ಮುನಿಯ ಆಶ್ರಮಕ್ಕೆ ಹೋಗಿರುವ ಪರೀಕ್ಷಿತ ಆ ಮುನಿ ಆತನನ್ನ ನೋಡಿದ್ರೂ ಕೂಡ ಸಮಾಧಿಯಿಂದ ಹೊರಗಡೆ ಬಂದಿಲ್ಲ ಎಂಬ ಕೋಪದಿಂದ ಒಂದು ಸತ್ತು ಹೋಗಿರುವ ಹಾವನ್ನ ತಗೊಂಡ್ ಬಂದು ತಪಸ್ಸನ್ನ ಮಾಡ್ತಾ ಇರುವ ಆ ಸ್ವಾಮಿಯ ಕೊರಳಲ್ಲಿ ಹಾಕ್ತಾನೆ. ಸೊ ಇದನ್ನ ಗಮನಿಸಿದ ಆ ಮಹರ್ಷಿಯ ಮಗನಾದ ತಕ್ಷಕ ಕೋಪಗೊಂಡು ಇನ್ನು ಒಂದೇ ವಾರದಲ್ಲಿ ನೀನು ಹಾವಿನ ಕಡಿತಕ್ಕೆ ಸತ್ತು ಹೋಗ್ತೀಯ ಎಂದು ಪರೀಕ್ಷಿತನಿಗೆ ಶಾಪ ಕೊಡ್ತಾನೆ. ಆದ್ರೆ ನಿಜ ಹೇಳ್ಬೇಕು ಅಂದ್ರೆ ಪರೀಕ್ಷಿತನಿಂದ ಆ ರೀತಿ ಮಾಡಿಸಿದ್ದು ಆತನ ಕಿರೀಟದಲ್ಲಿ ವಾಸವಿರುವ ಕಲಿ. ಇದರಿಂದ ಶಾಪಗ್ರಸ್ತನಾಗಿರುವ ಪರೀಕ್ಷಿತ ಹಾವಿನ ಕಡಿತದಿಂದ ಸತ್ತು ಹೋಗ್ತಾನೆ. ಇನ್ನು ಆಗಿನಿಂದ ಕಲಿಗೆ ಭೂಮಿಯ ಮೇಲೆ ಹಿಡಿತ ಸಿಗುತ್ತೆ. ಈ ರೀತಿ ಕಲಿಶಕೆ ಅಥವಾ ಕಲಿಯುಗ ಎಂಬುದು ಆರಂಭವಾಗಿದೆ. ಹಾಗಾದ್ರೆ ಈ ಕಲಿಯುಗದಲ್ಲಿ ನಾವೆಲ್ಲಿದ್ದೀವಿ, ಈ ಕಲಿಯುಗ ಯಾವಾಗ ಅಂತ್ಯಗೊಳ್ಳುತ್ತೆ ಎಂಬುದನ್ನ ಈಗ ತಿಳಿದುಕೊಳ್ಳೋಣ. ಕಲಿಯುಗೆ ಪ್ರಥಮ ಭಾಗೆ ಜಂಬೋದ್ವೀಪೆ ಭರತವರ್ಷೆ ಭರತಖಂಡೆ ಎಂದು ವೇದ ಪಂಡಿತರು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇರ್ತಾರೆ. ಅಂದ್ರೆ ನಾವು ಪ್ರಸ್ತುತ ಕಲಿಯುಗದ ಪ್ರಥಮ ಪಾದದಲ್ಲಿದ್ದೀವಿ. ಸಾಧಾರಣವಾಗಿ ಪ್ರಪಂಚವೆಲ್ಲ ಜನವರಿ ಒಂದರಂದು ಹೊಸ ವರ್ಷ ಶುರುವಾಗುತ್ತೆ. ಆದ್ರೆ ನಮ್ಮ ಹಿಂದೂಗಳಿಗೆ ಮಾತ್ರ ಯುಗಾದಿಯ ದಿನದಂದು ಶುರುವಾಗುತ್ತೆ. ನಮ್ಮ ಹಿಂದೂ ಕ್ಯಾಲೆಂಡರ್ಗೆ ಖಗೋಳ ಶಾಸ್ತ್ರವೇ ಆಧಾರ. ಗ್ರಹಗಳ ಸ್ಥಿತಿಗಳು ಮತ್ತು ಅವುಗಳ ದಿಕ್ಕುಗಳ ಬಗ್ಗೆ ತಿಳಿಸೋದು ಈ ಖಗೋಳ ಶಾಸ್ತ್ರವೇ. ಗ್ರಹಗಳ ಚಲನೆ ಮತ್ತು ನಕ್ಷತ್ರಗಳ ದಿಕ್ಕುಗಳನ್ನ ಆಧಾರವಾಗಿಟ್ಟುಕೊಂಡು ಹಿಂದೂಗಳು ಒಂದು ವರ್ಷದ ಕಾಲವನ್ನ ಬರೆದುಕೊಂಡಿದ್ದಾರೆ. ಅಂದ್ರೆ ದಿನಗಳು, ವಾರಗಳು, ಪಕ್ಷ, ಮಾಸ, ಋತು, ಆಯಣ, ವರ್ಷ, ಪುಷ್ಕರ, ಶಕೆ, ಯುಗ, ಕಲ್ಪಕ ಇವೆಲ್ಲವೂ ಕೂಡ ಖಗೋಳಶಾಸ್ತ್ರದ ಪ್ರಕಾರವೇ ಬರೆಯಲಾಗಿದೆ. ಆದ್ರೆ ಇಂಗ್ಲಿಷ್ ಕ್ಯಾಲೆಂಡರ್ ಮಾತ್ರ ಗ್ರಹಗಳ ದಿಕ್ಕುಗಳ ಮೇಲೆ ಆಧಾರವಾಗಿಲ್ಲ. ಕೇವಲ ಕಾಲವನ್ನ ಅಳೆಯೋಕೆ ಮಾತ್ರವೇ ಮಾಡಿಕೊಂಡಿರುವ ಒಂದು ಕ್ಯಾಲೆಂಡರ್ ಅದು. ನಿಜ ಹೇಳಬೇಕು ಅಂದ್ರೆ ಕಾಲ ಎಂಬುದು ಅನಂತ. ಪ್ರತಿ ಬಾರಿ ಹೊಸ ವರ್ಷ ಎಂಬುದು ಚೈತ್ರ ಮಾಸ ಶುಕ್ಲ ಪಕ್ಷ ಪಾಡ್ಯಮಿ ತಿಥಿಯಿಂದ ಶುರುವಾಗುತ್ತೆ. ಇದನ್ನೇ ಯುಗಾದಿ ಅಥವಾ ಉಗಾದಿ ಎಂದು ಕರಿತೀವಿ. ಇದೇ ದಿನದಂದು ಸೂರ್ಯ ಮೇಷರಾಶಿಗೆ ಬದಲಾಗ್ತಾನೆ. ಬ್ರಹ್ಮದೇವರು ಕೂಡ ಚೈತ್ರ ಶುದ್ಧ ಪಾಡ್ಯಮಿಯ ದಿನದಂದೇ ಈ ಸೃಷ್ಟಿಯನ್ನ ಸೃಷ್ಟಿ ಮಾಡಿದಾನೆ ಎಂದು ಬ್ರಹ್ಮಪುರಾಣ ಹೇಳುತ್ತೆ. ಅದಕ್ಕಾಗಿಯೇ ಇದನ್ನ ಯುಗಾದಿ ಎಂದು ಕರೀತಾರೆ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಅವತಾರ ಪೂರ್ತಿಯಾದ ನಂತರ ಯುಗಾದಿಯಿಂದ ಕಲಿಯುಗ ಎಂಬುದು ಶುರುವಾಗಿದೆ. ಕ್ರಿಸ್ತಪೂರ್ವ ಮೂರ್ ಸಾವಿರದ ನೂರ ಎರಡನೇ ವರ್ಷ ಫೆಬ್ರವರಿ ಹದಿನೆಂಟರಂದು, ಅಂದ್ರೆ ಪ್ರಸ್ತುತ ಕಾಲದ ಪ್ರಕಾರ ನೋಡಿದ್ರೆ ಐದು ಸಾವಿರದ ನೂರ ಇಪ್ಪತ್ತಾರು ವರ್ಷಗಳ ಹಿಂದೆ ಕಲಿಯುಗ ಪ್ರಾರಂಭವಾಗಿರುವ ಹಾಗೆ ಪಂಡಿತರು ಹೇಳ್ತಾರೆ. ಪುರಾಣಗಳ ಪ್ರಕಾರ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗಗಳು ಒಂದಾದ್ರೇನೆ ಒಂದು ಮಹಾಯುಗ ಎಂಬುದು ಏರ್ಪಡುತ್ತೆ. ಕೃತಯುಗದಲ್ಲಿ ಹದಿನೇಳು ಲಕ್ಷ ಇಪ್ಪತ್ತೆಂಟು ಸಾವಿರ, ತ್ರೇತಾಯುಗದಲ್ಲಿ ಹನ್ನೆರಡು ಲಕ್ಷ ತೊಂಬತ್ತಾರು ಸಾವಿರ, ದ್ವಾಪರಯುಗದಲ್ಲಿ ಎಂಟು ಲಕ್ಷ ಅರವತ್ನಾಲ್ಕು ಸಾವಿರ ಮತ್ತು ಕಲಿಯುಗದಲ್ಲಿ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷಗಳಿರುತ್ತವೆ. ಸೊ ಇವೆಲ್ಲವನ್ನ ಸೇರಿಸಿ ಅಂದ್ರೆ ನಲವತ್ಮೂರು ಲಕ್ಷ ಇಪ್ಪತ್ತು ಸಾವಿರ ವರ್ಷಗಳನ್ನ ಒಂದು ಮಹಾಯುಗ ಎಂದು ಕರೀತಾರೆ. ಕಲಿಯುಗದಲ್ಲಿ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷಗಳಲ್ಲಿ ಪ್ರಸ್ತುತ ನಾವು ಐದ್ ಸಾವಿರದ ನೂರ ಇಪ್ಪತ್ತಾರನೇ ವರ್ಷದಲ್ಲಿದ್ದೀವಿ. ಇದನ್ನ ಪ್ರಥಮ ಪಾದವೆಂದು ಹೇಳಲಾಗುತ್ತೆ. ಬಟ್ ನಿಜ ಹೇಳಬೇಕು ಅಂದ್ರೆ ಕಲಿಯುಗ ಮುಗಿದ ನಂತರ ಸೃಷ್ಟಿ ಅಂತ್ಯಗೊಳ್ಳುತ್ತೆ ಎಂದು ಕೂಡ ಹೇಳೋಕಾಗಲ್ಲ. ಯಾಕೆಂದ್ರೆ ಎಪ್ಪತ್ತೊಂದು ಮಹಾಯುಗಗಳು ಒಂದಾದ್ರೇನೆ ಒಂದು ಮನ್ವಂತರ ಪೂರ್ತಿಯಾಗುತ್ತೆ. ಈ ರೀತಿ ಹದಿನಾಲ್ಕು ಮನ್ವಂತರಗಳು ಬ್ರಹ್ಮದೇವರ ಅರ್ಧ ದಿನಕ್ಕೆ ಸಮಾನವಾಗುತ್ತವೆ. ಇದನ್ನೇ ಒಂದು ಕಲ್ಪ ಎಂದು ಕರಿತೀವಿ. ಸೊ ಒಂದೊಂದು ಮನ್ವಂತರದಲ್ಲಿ ಭೂಮಂಡಲವನ್ನ ಒಬ್ಬೊಬ್ಬ ಮನು ಆಳ್ತಾ ಇರ್ತಾನೆ. ಇವರನ್ನ ಬ್ರಹ್ಮದೇವರು ನೇಮಕ ಮಾಡ್ತಾರೆ. ಸೊ ಪ್ರಸ್ತುತ ಈಗ ಏಳನೇ ಮನ್ವಂತರವಾಗಿರುವ ವೈವಸ್ವತಂ ನಡೀತಾ ಇದೆ. ಸೊ ಒಂದೊಂದು ಮನ್ವಂತರದಲ್ಲಿ ಎಪ್ಪತ್ತೊಂದು ಮಹಾಯುಗಗಳು ಇರೋದ್ರಿಂದ ಕಲಿಯುಗದಲ್ಲಿ ಇಪ್ಪತ್ತೆಂಟನೇ ಮಹಾಯುಗ ನಡೀತಾ ಇದೆ. ಈ ರೀತಿ ಹದಿನಾಲ್ಕು ಮನ್ವಂತರಗಳು ಪೂರ್ತಿಯಾದ ನಂತರ ಬ್ರಹ್ಮದೇವರು ಈ ಸೃಷ್ಟಿಯನ್ನ ನಿಲ್ಲಿಸಿ ಬಿಡ್ತಾರೆ. ನಂತರ ಪ್ರಳಯ ಬಂದು ಸಮಸ್ತ ಜೀವರಾಶಿ ಅಂತ್ಯಗೊಳ್ಳುತ್ತೆ ಎಂದು ಪುರಾಣಗಳು ಹೇಳ್ತಾ ಇವೆ. ಈ ರೀತಿ ಕಲಿಯುಗ ಎಂಬುದು ಕ್ರಿಸ್ತಪೂರ್ವ ಮೂರ್ ಸಾವಿರದ ನೂರ ಎರಡನೇ ವರ್ಷದಲ್ಲಿ ಶುರುವಾಗಿ ಹದಿನಾಲ್ಕು ಮನ್ವಂತರಗಳು ಪೂರ್ತಿಯಾದ ನಂತರ ಪೂರ್ತಿಯಾಗಿ ಅಂತ್ಯಗೊಳ್ಳುತ್ತೆ. ಸೊ ಇದು ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸ್ತೀನಿ. ಹಾಗಾದ್ರೆ ಈ ಕಲಿಪುರುಷನ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಈ ಕಲಿಪುರುಷ ಹೇಗೆ ಜನಿಸಿದ ಮತ್ತು ಜನಿಸೋಕೆ ಕಾರಣವೇನು, ಕಲಿಪುರುಷನಿಂದ ಏನೇನಾಗುತ್ತೆ ಎಂಬುದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ವಿಡಿಯೋಗೂ ಕೂಡ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.